Hello, welcome, thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that powerful rituals ಅಥವಾ manifestation techniques, upcoming future prediction, love ರೀಡಿಂಗ್ನ ನೀವು ಮಿಸ್ ಮಾಡ್ಕೋಬಾರ್ದು ಅಂತಂದರೆ ನನ್ನ ಚಾನಲ್ನ ಫಾಲೋ ಮಾಡಿ. ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಬೆಲ್ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ಮೆಸೇಜಸ್ ಬರುತ್ತೆ. ಸೊ ಯಾವುದೇ ಸಿಂಗಲ್ ವೀಡಿಯೋ ಮಿಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಟ್ವೆಂಟಿ ಟ್ವೆಂಟಿ ಫೈವ್ನ ಮೋಸ್ಟ್ ಪವರ್ಫುಲ್ ಸಾಲ್ಟ್ ರಿಚುವಲ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಟ್ರೈ ಮಾಡಿದ್ದೇ ಆದರೆ, ಇದನ್ನು ನೀವು ಟ್ರೈ ಮಾಡಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ಸಂಪೂರ್ಣ ನಂಬಿಕೆಯಿಂದ ಮಾಡಿ. ಆ್ಯಂಡ್ ಇದು ಟ್ರೈಡ್ ಆ್ಯಂಡ್ ಟೆಸ್ಟೆಡ್. ಇದೇ January twenty six Reiki first level ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಆಫ್ಲೈನ್ ಕ್ಲಾಸ್ ಆಗಿರುತ್ತೆ. Morning ten o'clock to five o'clock ಇರುತ್ತೆ. ವೆನ್ಯೂ ಎಲ್ಲನೂ ನಾವು ಆಲ್ರೆಡಿ ಪೋಸ್ಟ್ ಮಾಡಿದ್ದೀವಿ. ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಸ್ಟೋರಿ ಮತ್ತು ಪೋಸ್ಟ್ ಇದೆ. You can watch and join. Limited seats ಇರುತ್ತೆ. ಸೆವೆಂಟಿ ಪ್ಲಸ್ ಎಲ್ಲ ಬಂದಿದ್ರು ಲಾಸ್ಟ್ ಟೈಮ್, ಅಷ್ಟು ಹಾಲ್ ನಮಗೆ ಅವೈಲಬಿಲಿಟಿ ಇರೋದಿಲ್ಲ. ಸೊ ಬೇಗ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ರಿಟ್ರೀಟ್ ರಿಜುನಿಯೇಟ್ ಸಹ ಇರುತ್ತೆ. ಇನ್ನು ಲೆವೆನ್ ಡೇಸ್ ಮ್ಯಾಜಿಕ್ ಪ್ರಾಕ್ಟೀಸ್ನ ನಾನು ಮಾಡ್ತಾ ಇದ್ದೀನಿ. It's eleven days class, eight thirty P M to nine thirty P M ಇರುತ್ತೆ. ಲೆವೆನ್ ಡೇಸ್ ಈ ಒಂದು ಮ್ಯಾಜಿಕ್ ಪ್ರಾಕ್ಟೀಸ್ನ ನೀವು ಮಾಡಿದ್ರೆ ನಿಮ್ಮ ಲೈಫಲ್ಲಿ ಬಹಳಷ್ಟು ಬದಲಾವಣೆಗಳು, ನಿಮ್ಮ ಮ್ಯಾನಿಫೆಸ್ಟೇಷನ್ ಎಲ್ಲದನ್ನು ಸಹಕಾರಗೊಳಿಸ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಫೀಸ್ ಬಂದು ಫೈವ್ ತೌಸಂಡ್ ಇರುತ್ತೆ. ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಅಗೇನ್ ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಇದು ನನ್ನ ವಾಟ್ಸಪ್ ನಂಬರ್. ಏನಪ್ಪ ಇದು ಸಾಲ್ಟ್ ಟೆಕ್ನಿಕ್, ಸಾಲ್ಟ್ ವಿಷಯವಾಗಿ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರ? ಎಸ್, ಸಾಲ್ಟ್ ಎಷ್ಟು ಇಂಪಾರ್ಟೆಂಟ್ ನಿಮಗೆ ಗೊತ್ತು. ಉಪ್ಪು ದಿನ ಅಡುಗೆಗೆ ಉಪ್ಪು ಬೇಕು, ಉಪ್ಪಿಲ್ಲದೆ ಯಾರೂ ಊಟ ಮಾಡೋದಿಲ್ಲ. ಆ್ಯಂಡ್ ಸಾಲ್ಟ್ಗೆ ಅಷ್ಟೊಂದು ಪವರ್ ಇದೆ. ಗಾದೆ ಮಾತೇ ಇದೆ, ಉಪ್ಪು ತಿಂದ ಮನೆಗೆ ಎರಡು ಬಗೆಬಾರ್ದು ಅನ್ನುವಂಥದ್ದು, ಅಥವಾ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ಅನ್ನುವಂಥದ್ದು. ಎಸ್, ಅದೇ ರೀತಿ ಸಾಲ್ಟು ಅಷ್ಟು ಪವರ್ಫುಲ್ ಆಗಿದೆ. ಆ ಉಪ್ಪೇ ಇಲ್ಲ ಅಂದರೆ ಅಡುಗೆಗೆ ಏನೇ ನೀವು ಮಸಾಲೆ ಹಾಕಿದ್ರೂ ಅದು ಟೇಸ್ಟೇ ಬರೋದಿಲ್ಲ. ಅದೇ ರೀತಿ ಆ ಉಪ್ಪಿಗೆ ಅಷ್ಟು ಪವರ್ ಇದೆ. ಆ ಉಪ್ಪನ್ನ ನಾವು ಬಳಸ್ಕೊಂಡು ಈ ಒಂದು ಟೆಕ್ನಿಕ್ನ ಮಾಡ್ತಾಯಿದ್ದೀನಿ. ಈ ಟೆಕ್ನಿಕ್ನ ನೀವು ಬಳಸ್ಕೊಳ್ಳಿ. ಯಾರಿಗೆ ಇಂಪಾರ್ಟೆಂಟ್ ಇದೆಯೋ ಅವರಿಗೂ ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಅವರು ಸಹ ಇದರ ಬಗ್ಗೆ ವಿಷಯ ತಿಳ್ಕೊಂಡು ಅವ್ರ ಲೈಫಲ್ಲಿ ವಿಶ್ ಫುಲ್ಫಿಲ್ ಮಾಡ್ಕೋಬಹುದು. ಸೊ ಇದನ್ನು ಯಾರೆಲ್ಲ ಮಾಡಬಹುದು? ಹೆಂಗಸು, ಗಂಡಸು, ಮಕ್ಕಳು ಯಾರಾದರೂ ಮಾಡಬಹುದು. ಯಾವ ವಿಷಯಕ್ಕಾದರೂ ಮಾಡಬಹುದು, ಯಾವ ಡೇ ಆದರೂ ಮಾಡಬಹುದು, ಯಾವ ಟೈಮಲ್ಲಾದರೂ ಮಾಡಬಹುದು. ಲೇಡೀಸ್ ಮೆನ್ಷನ್ ಇದಾದಾಗ ಫೈವ್ ಡೇಸಲ್ಲಿ ಮಾಡಬಹುದಾ ಅಂತಂದರೆ yes, no problem, you can do. And ಇದನ್ನು ಪದೇ ಪದೇ ಮಾಡಬಹುದಾ? ಎಸ್, ಮಾಡಬಹುದು. ಮಂತ್ಲಿ ಒನ್ಸ್ ಮಾಡ್ಬೋದಾ? ಎಸ್, ಮಾಡಬಹುದು. ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಈ ಒಂದು ರಿಚುವಲ್ ಹೇಗೆ ಮಾಡೋದು ಅಂದರೆ, ಒಂದು ಗಾಜಿನ ಬೌಲ್ ತೊಗೋಬೇಕಾಗುತ್ತೆ ನೀವು, ಅಥವಾ ಪಿಂಗಾಣಿ, ಅಥವಾ ಗಾಜಿನ ಬಾಟ್ಲು, ಅಥವಾ ಪಿಂಗಾಣಿ ಬಾಟ್ಲು, ಬೌಲು, ಆ ಥರ. ನೋ ಪ್ಲಾಸ್ಟಿಕ್, ನೋ ಸ್ಟೀಲ್ ಬೇಡ, ಬೇರೆದು ಯಾವುದು ಬೇಡ. ಯಾಕಂದರೆ ಇದಕ್ಕೆ ನಾವು ನ್ಯಾಚುರಲ್ ಇದರಲ್ಲೇ ಮಾಡಿದ್ರೇ ಹೆಚ್ಚಿಗೆ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ಸೊ ಇಲ್ಲಿ ನಾನು ಗಾಜಿನ ತೊಗೊಂಡಿದ್ದೀನಿ. ಅದರಲ್ಲಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ, ನೋಡ್ಕೊಳ್ಳಿ ಎಷ್ಟು ನೀರು ಬೇಕಾಗುತ್ತೆ ಅದಕ್ಕೆ. ನೀವು ಬಾಟ್ಲು ತೊಗೊಂಡ್ರೆ ಫುಲ್ಲು ಹಾಕೋಬಹುದು ನೀರು. ಈಗ ಈ ಒಂದು ನೀರಿಗೆ ಉಪ್ಪನ್ನ ಸೇರಿಸ್ಬೇಕು ನಾವು. ಉಪ್ಪನ್ನ ಯಾವ ರೀತಿ ಸೇರಿಸ್ತೀರಂದರೆ, ಇದು ಒಂದು ಚಿಟಿಕೆ, okay, one, okay, two, okay, three, ಈ ರೀತಿ ನೈನ್ ಟೈಮ್ಸ್ ಸೇರಿಸ್ಬೇಕು ನೀವು. ನೈನ್ ಟೈಮ್ಸ್ ನೀವು ಸ್ವಲ್ಪ ಸ್ವಲ್ಪ ತೊಗೊಂಡ್ರೂ ಸರಿ, ಇಷ್ಟಿಷ್ಟೇ ತೊಗೊಂಡ್ರೂ ಸರಿ, ಬಟ್ ನೈನ್ ಟೈಮ್ಸ್ ನೀವು ಅದನ್ನು ಹಾಕಬೇಕು. ಈ ಉಪ್ಪನ್ನ ಹಾಕಿದ ಆದಮೇಲೆ ಒಂದು ಎರಡು ನಿಮಿಷ, ನಾಲ್ಕು ನಿಮಿಷ ಆರಾಮವಾಗಿ ಕೂತ್ಕೊಳ್ಳಿ. ಇನ್ಹೀಲ್ ಎಕ್ಸೀಲ್ ಮಾಡ್ಕೊಳ್ಳಿ. ಉಸಿರಾಟನ ನಾರ್ಮಲ್ ಬ್ರೀದಿಂಗಿಗೆ ತೊಗೊಂಬನ್ನಿ. ಈಗ ನಿಮ್ಮ ಲೈಫಲ್ಲಿ ಏನನ್ನು ಮ್ಯಾನಿಫೆಸ್ಟ್ ಮಾಡಬೇಕಂತಿದ್ದೀರಾ ಅಥವಾ ಏನು ಹೆಲ್ಪ್ ಬೇಕಾಗಿದೆ ನಿಮಗೆ ಅನ್ನೋದನ್ನು ಒಂದು ಚೀಟಿಯಲ್ಲಿ ಬರಿಬೇಕು ನೀವು. ಹೇಗೆ? ಇಲ್ಲೊಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. Thank you universe from Neelam. ಇದು ನನ್ನ ಹೆಸರು ಬರ್ತಿದ್ದೀನಿ ನಾನು, ನೀವು ನಿಮ್ಮ ಹೆಸರನ್ನ ಬರಿಬೇಕು. ಫಾರ್ ಎಕ್ಸಾಂಪಲ್ ಲವ್ ರಿಲೇಟೆಡ್ ವಿಷಯ ಆಗಿದ್ರೂ ಬರಿಬಹುದು, ಆಸ್ತಿ ವಿಚಾರನೂ ಬರಿಬಹುದು, ಹೆಲ್ತ್ ವಿಚಾರನೂ ಬರಿಬಹುದು, ಮ್ಯಾರೇಜ್ ವಿಚಾರನೂ ಬರಿಬಹುದು. ಇಲ್ಲಿ ನಾನು ಇಂಗ್ಲೀಷಲ್ಲಿ ತೋರಿಸಿದ್ದೀನಿ, ನೀವು ಕನ್ನಡದಲ್ಲೂ ಬರಿಬಹುದು. Dear universe, please clear all my money blockages ಅಂತ ನಾನು ಬರೆದಿದ್ದೀನಿ. ನನ್ನ ಜೀವನದಲ್ಲಿ ಮನಿಯ ಬ್ಲಾಕೇಜಸ್ ಎಲ್ಲೆಲ್ಲಿದೆಯೋ ಎಲ್ಲದನ್ನು ರಿಮೂವ್ ಮಾಡಿ ಅಂತ ನಾನು ಬರೆದಿದ್ದೀನಿ. ನೀವು ಇದೇ ಸೆಂಟೆನ್ಸ್ನ ಬರೀಬಹುದು. For example, clear all my debts ಅಂತಲೂ ಬರಿಬೋದು, ಸಾಲಗಳನ್ನು ತೀರಿಸ್ಬೇಕನ್ನುವಂಥವ್ರು. ಅಥವಾ ಯಾರಿಂದನೂ ನಿಮಗೆ ಹಣ ಬರಬೇಕು ಅಂತಂದರೆ ಅವ್ರ ಹೆಸರನ್ನ ಬರೆದು ಅವರಿಂದ ಹಣ ಬರಬೇಕಾಗಿದೆ ಡಿಯರ್ ಯೂನಿವರ್ಸ್ ಅಂತಲೂ ಬರೀಬಹುದು. ಅಥವಾ ಪ್ರೀತಿ ವಿಷಯವಾಗಿ ಆ ವ್ಯಕ್ತಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ಏನಾದರೂ ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ದರೆ ಆ ವ್ಯಕ್ತಿ ಹೆಸರು ಬರೆದು ಅವ್ರು ನನ್ನ ಹತ್ರ ಮಾತಾಡೋ ಹಾಗೆ ಮಾಡಿ ಯೂನಿವರ್ಸ್ ಅಂತ ಬರೀಬಹುದು. Kannada, English, Hindi, any letter ಅಂದರೆ ಎನಿ ಯಾವುದೇ ಭಾಷೆಯಲ್ಲೂ ನೀವು ಬರಿಬಹುದು. ಇದು ಒನ್ ಟೈಮ್ ಬರಿಬೇಕಷ್ಟೆ. ಎಗೇನ್ ಈ ಚೀಟಿನ ನೈನ್ ಫೋಲ್ಡ್ಸ್ ಆಗಬೇಕು ನಮಗೆ. ನೈನ್ ಫೋಲ್ಡ್ಸ್ ಹೆಂಗೆ ಮಾಡ್ತೀರಾ? ಹೇಗಾದರೂ ಮಾಡ್ಬೋದು, ಬಟ್ ನೈನ್ ಫೋಲ್ಡ್ ಆಗಬೇಕು. ಇದು ಒನ್ ಟೂ ತ್ರೀ ಫೋರ್ ಆಯಿತು. ಈ ರೀತಿ ಮಾಡ್ಕೊಂಡಿದ್ದೀನಿ, ಫೋರ್ ಆಯಿತು. ಮತ್ತೆ ಹಿಂಗೆ ಮಾಡ್ಕೊತೀನಿ, five six seven eight nine ಈ ರೀತಿ ಮಾಡಿಕೊಂಡೆ ನಾನು ನೈನ್ಗೆ. ಸೊ ಒಟ್ಟಿನಲ್ಲಿ ನಮಗೆ ನೈನ್ ಫೋಲ್ಡ್ ಆಗಬೇಕು. ನೈನ್ ಫೋಲ್ಡ್ ಆದಮೇಲೆ ಇದನ್ನು ಈ ಒಂದು ಸಾಲ್ಟ್ ವಾಟರ್ಗೆ ಹಾಕಬೇಕು. ಇದು ಫುಲ್ ಮುಣುಗಬೇಕು. ಬೇಕಂದರೆ ನೀವು ಟಿಶ್ಯೂ ಪೇಪರಲ್ಲೂ ಬರಿಬಹುದು, ಅದು ತುಂಬ ಈಸಿಯಾಗಿ ಇದಾಗುತ್ತೆ. ಸೊ ಈ ರೀತಿ ಪೇಪರ್ ನೀರೊಳಗೆ ಹೋಗುತ್ತೆ. ಇವಾಗ ಇರೋದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಈಗೇನು ಮಾಡಬೇಕು ಅಂದರೆ ನೀವು ಇದಕ್ಕೆ ಒಂದು ಟ್ರಯಾಂಗಲ್ನ ನಾವು ಸೃಷ್ಟಿ ಮಾಡಬೇಕು. ಟ್ರಯಾಂಗಲ್ ಅಂದರೆ ಹೇಗೆ? ಓಕೆ, ಎರಡೂ ಕೈಯಿಂದ ಈ ಬೌಲ್ನ ಹೋಲ್ಡ್ ಮಾಡ್ಕೊಬೇಕು. ಟ್ರಯಾಂಗಲ್ ಅಂತಂದರೆ ನೀವು ಜಸ್ಟ್ ವಿಷನ್ ಮಾಡ್ಕೋಬೇಕು. ಹೇಗೆ ಅಂದರೆ ಸೂರ್ಯ, ಚಂದ್ರ, ಭೂಮಿ ಅದನ್ನು ವಿಷುವಲೈಸ್ ಮಾಡ್ಕೋಬೇಕು. ಅಂದರೆ ಇಲ್ಲೊಂದು ಟ್ರಯಾಂಗಲ್ ಸೃಷ್ಟಿಯಾಗಿದೆ ಅನ್ನೋದನ್ನು ನೀವು ವಿಷುವಲೈಸ್ ಮಾಡ್ಕೋಬೇಕು. So dear sun, moon, earth, ನಿಮ್ಮಗಳ ಸಹಾಯದಿಂದ, ನಿಮ್ಮಗಳ ಹೆಲ್ಪಿಂದ ನಾನು ಈ ಒಂದು ಪ್ರಾಬ್ಲಮ್ ಅಥವಾ ಸಂಕಟದಿಂದ ಆಚೆ ಬರೋದಕ್ಕೆ ಹೆಲ್ಪ್ ಆಗ್ತಾ ಇದೆ. ನಿಮ್ಮ ಈ ಸಹಾಯಕ್ಕೆ ಧನ್ಯವಾದಗಳು. ನಾನೆಲ್ಲನೂ ಕನ್ನಡದಲ್ಲೇ ಹೇಳಿದ್ದೀನಿ, ಇದೇ ರೀತಿ ನೀವು ಹೇಳಬಹುದು. ಇದೇ ರೀತಿ ಇನ್ನಷ್ಟು ಪದಗಳನ್ನು ಬಳಸಿನೂ ನೀವು ಪ್ರೇಯರ್ ಮಾಡಬಹುದು. Thank you so much ಅಂತ ತುಂಬ ಎಮೋಷನಲ್ ಆಗಿ ನೀವು ಹೇಳ್ಕೋಬಹುದು. ಮೇ ಬಿ ನಿಮಗೆ ಕಣ್ಣೀರು ಬರಬಹುದು, ಖುಷಿ ಆಗಬಹುದು, ಆಲ್ that is fine. ಆ ರೀತಿ ಹೇಳ್ತಾ ಆಮೇಲೆ ಈ ಬೌಲ್ನ ನೆನ್ಪಿಟ್ಕೊಳ್ಳಿ. ನೀವು ಬೆಳಗ್ಗೆ ಟೈಮು ಇಡಬೇಕು ಈ ಬೌಲ್ನ ಆಚೆ, ಇದರ ಮೇಲೆ ಬಿಸಿಲು ಬೀಳಬೇಕು. ನೈಟ್ ಟೈಮು ಇಡಬೇಕು ಆಚೆ, ಇದರಲ್ಲಿ ಚಂದ್ರನ ಬೆಳಕು ಬೀಳಬೇಕು. ಸೊ ಟೋಟಲಿ ನಾವು ಇದನ್ನು ನೈನ್ ಡೇಸ್ ಇಡ್ತೀವಿ. ನೈನ್ ಡೇಸಲ್ಲಿ ನೀವು ಕಂಪ್ಲೀಟಾಗಿ ಆಚೆನೇ ಇಟ್ಬಿಡ್ತೀನಿ ಇದನ್ನು ಅಂತಂದ್ರೂ ಪರವಾಗಿಲ್ಲ, ಬಟ್ ಇದನ್ನು ಯಾರು ಮುಟ್ಟಬಾರ್ದು, ಡಿಸ್ಟರ್ಬ್ ಮಾಡಬಾರ್ದು, ಇದನ್ನು ಓಪನ್ ಮಾಡಿ ನೋಡಬಾರ್ದು. This is the task. ಅಥವಾ ನೀವು ಇದ್ರ ಮೇಲೆ ಏನಾದರೂ ಈ ಥರ ಲೈಟಾಗಿ ಏನಾದರೂ ಒಂದು ಪೇಪರ್ ಮುಚ್ಚಿಡ್ತೀನಿ ಅಂತಂದರೆ that is fine, ಆ ಥರ ಆದರೂ ಓಕೆ. ಇಲ್ಲ ನಿಮ್ಮ ಹತ್ರ ಪ್ಲೇಟ್ ಇದ್ದರೆ ಪ್ಲೇಟ್ ಮುಚ್ತೀನಿ ಅಂದರೆ that is also okay. ಆದರೆ ಅದ್ರ ಮೇಲೆ ಸೂರ್ಯನ ಕಿರಣನೂ ಬೀಳಬೇಕು, ಚಂದ್ರನ ಬೆಳಕು ಬೀಳಬೇಕು. ಇದು ಎಷ್ಟು ದಿನ? Nine days. ನೀವು ಯಾವತ್ತು ಈ ರಿಚುವಲ್ ಮಾಡ್ತಿದ್ರೋ ಅಲ್ಲಿಂದ nine days. For example, one day ಸೂರ್ಯನ ಬೆಳಕು, ಒನ್ ಡೇ ಚಂದ್ರನ ಬೆಳಕು ಸಾಕಾ ಟೋಟಲ್ ನೈನ್ ಡೇಸಲ್ಲಿ ಅಂದರೆ ಸಾಕು, that is also fine. ಅಥವಾ ಇವತ್ತು ನೈಟು ನೀವು ಬರೆದು ಮನೆಯಿಂದ ಆಚೆ ಇಟ್ಟು ನಾಳೆ ಬೆಳಗ್ಗೆನೂ ಅಲ್ಲೇ ಇಟ್ಟು ನಾಳೆ ಸಂಜೆ ತೆಗಿಬಹುದು. ಬಟ್ ತೆಗೆದ್ಮೇಲೆ ನೈನ್ ಡೇಸ್ ಈ ವಾಟರ್ ಹೀಗೆ ಇರುತ್ತೆ, ಈ ಪೇಪರು ಹೀಗೆ ಇರುತ್ತೆ ನೈನ್ ಡೇಸ್. ಇನ್ನು ನೈನ್ ಡೇಸಲ್ಲಿ ಎವ್ರಿ ಡೇ ನೀವು ಇದನ್ನು ಹೋಲ್ಡ್ ಮಾಡ್ಕೋತೀರಾ, ಆ ಒಂದು ಟ್ರಯಾಂಗಲ್ನ ವಿಷನ್ ಮಾಡ್ಕೊತೀರಾ, ಮತ್ತೆ ಅದೇ ಪ್ರೇಯರ್ನ ಮಾಡ್ತೀರಾ. ಇದರೊಳಗೆ ಏನು ಬರ್ತಿದ್ರೋ ಅದನ್ನೇ dear universe please clear my money blockages ಅಂತ ನಾನು ಬರ್ತಿದ್ದೀನಿ. ನೀವೇನು ಬರೀತೀರೋ ಅದನ್ನೇ ನೀವು ಹೇಳ್ಕೊತೀರಾ. ನೆಕ್ಸ್ಟ್ ನೈನ್ ಡೇಸ್, ಇದನ್ನು ಮಾಡಿದ ದಿನದಿಂದ ನೈನ್ ಡೇಸ್. ಇನ್ನು ಟೆಂತ್ ಡೇ ಬಂದಾಗ ಈ ನೀರನ್ನ ನೀವು ಭೂಮಿಗೆ ಹಾಕಬೇಕು. ಪಾಟ್ಗಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಪಾಟ್ಗಲ್ಲ, ಪ್ಲೇನ್ ಜಾಗ ಇರುತ್ತೆ ನೋಡಿ ಅಲ್ಲಿ, ಅಥವಾ ದೊಡ್ಡ ಮರ ಇದ್ದರೆ ಮರದ ಕೆಳಗಡೆ, ಆ ರೀತಿ ಪ್ಲೇನ್ ಜಾಗ ಇದ್ದರೂ ಓಕೆ. ಪಾಟ್ಗಲ್ಲ, ಪಾಟಲ್ಲಿ ಹಾಕಬೇಡಿ, ಪ್ಲೇನ್ ಜಾಗದಲ್ಲಿ ನೋಡಿಕೊಂಡು. ಅಷ್ಟೊತ್ತಿಗೆ ಈ ಪೇಪರೆಲ್ಲ ಪೀಸ್ ಆಗಿರುತ್ತೆ, ಚಿಕ್ಕದಾಗಿರುತ್ತೆ. ಈ ನೀರನ್ನ ನೀವಲ್ಲಿ ಚೆಲ್ಲಬೇಕು, ಆ ಭೂಮಿಗೆ ಹಾಕಬೇಕು. ಹಾಕಬೇಕಾದ್ರೆ ಆಲ್ರೆಡಿ ಅದು ಕ್ಲಿಯರ್ ಆಗಿದೆ ಅನ್ನೋದನ್ನು ನೀವು ಮನಸ್ಸಲ್ಲಿ ನೆನಪಿಸ್ಕೊಳ್ತಾ ಖುಷಿಯಾಗಿ ಮದರ್ ಅರ್ತ್ಗೆ thank you, ಇದೆಲ್ಲ ಪ್ರಾಬ್ಲಮ್ನ ನನ್ನ ಲೈಫಲ್ಲಿ ಕ್ಲಿಯರ್ ಮಾಡಿದ್ದಕ್ಕೆ dear mother earth thank you so much ಅಂತ ಹೇಳ್ತಾ ಈ ನೀರನ್ನ ಅಲ್ಲಿಗೆ ಹಾಕಿ ಬಂದರೆ ಮುಗೀತು. ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಬರೆದಿರುವಂತಹ ಪ್ರಾಬ್ಲಮ್ ಕ್ಲಿಯರ್ ಆಗಿರುತ್ತೆ, ಕ್ಲಿಯರ್ ಆಗತ್ತೆ. ಇದನ್ನು ನಂಬಿಕೆ ಇಟ್ಟು ಮಾಡಿ. ಹಾಗೆಯೇ ರಿಸಲ್ಟ್ ಬಂದಮೇಲೆ ನನಗೆ thank you ಹೇಳೋದು ಮರಿಬೇಡಿ. ಕಮೆಂಟಲ್ಲೂ ತಿಳಿಸಿ, ಯಾರಿಗೆ ಇಂಪಾರ್ಟೆಂಟ್ ಇದೆಯೋ ಅವ್ರ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. Thank you and all the best.